Hello guys, welcome to my YouTube channel. ಹಾಲಿನ ಜೊತೆಗೆ ಇದನ್ನು ಬೆರೆಸಿ ಕುಡಿದರೆ ಕಾಯಿಲೆಗಳೆಲ್ಲ ಮಾಯ. ಏನಿದು, ಯಾವುದನ್ನು ಬೆರೆಸಿ ಕುಡಿಬೇಕು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರುವ. ಈಗ ನಾವು ಮೊದಲಿಗೆ ಹಾಲನ್ನು ಕಾಯಲಿಕ್ಕೆ ಇಡುವ. ಈಗ ನಾನು ಹಾಲನ್ನು ಹಾಕ್ತಾ ಇದ್ದೇನೆ. ಗ್ಯಾಸ್ ಆನ್ ಮಾಡಿ ಕಾಯಲಿಕ್ಕೆ ಇಡಬೇಕು. ಇದಕ್ಕೆ ಸಕ್ಕರೆ ಏನು ಹಾಕಬಾರ್ದು, ಬೇಕಿದ್ದರೆ ಹಾಕ್ಬೋದು, ನಾನು ಸಕ್ಕರೆ ಹಾಕಿಲ್ಲ. ಇದು ಕುದಿ ಬರುವವರೆಗೂ ನಾವು ಹಾಲನ್ನು ಕಾಯಿಸಬೇಕು. ಕುದಿ ಬರ್ತಾ ಇದೆ, ಕುದಿ ಬರುವವರೆಗೂ ನೀವು ಕಾಯಿಸಬೇಕು. ಆಮೇಲೆ ಒಂದು ಗ್ಲಾಸ್ಗೆ ಟ್ರಾನ್ಸ್ಫರ್ ಮಾಡಿ ಹಾಲನ್ನು ಗ್ಲಾಸ್ಗೆ ಹಾಕ್ಕೊಳ್ಳಿ. ಈಗ ನಾನು ಹೇಳಿದೆಲ್ಲ, ಹಾಲಿನ ಜೊತೆಗೆ ಇದನ್ನು ಬೆರೆಸಿ ಕುಡಿದರೆ ಕಾಯಿಲೆಗಳೆಲ್ಲ ಮಾಯ. ಅದೇ ಈ ಅರಿಶಿನ. ಅರಿಶಿನವನ್ನು ಹಾಲಿಗೆ ಹಾಕಿ ಬೆರೆಸಿ ಕುಡಿದರೆ ನಮ್ಮ ನಮಗೆ ಏನು ಕಾಯಿಲೆ ಇದೆ ಅದೆಲ್ಲ ಮಾಯ. ಇದು ಬ್ರೈನ್ಗೆ ಒಳ್ಳೆಯದು, ಬ್ರೈನ್ಗೆ ತುಂಬಾ ಒಳ್ಳೆಯದು. ಆದಮೇಲೆ ಈಗ ಅರಿಶಿನದಲ್ಲಿ ಅಂದರೆ ಅರಿಶಿನ ಹಾಕಿ ಕುಡಿಯೋದ್ರಿಂದ ಈಗ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರ್ತದೆ. ಮತ್ತು ನೆಗಡಿ ಕೆಮ್ಮು ಇದ್ದರೆ ಅರಿಶಿನದ ಹಾಲು ಕುಡಿಬೇಕು, ಕುಡಿದರೆ ಒಳ್ಳೆಯದು. ಮತ್ತು ಗಂಟಲಿನಲ್ಲಿ ಕಫ ಕಟ್ಟಿಕೊಂಡಿದ್ದರೆ ಅದನ್ನು ಹೊರಹಾಕಲು ಕೂಡ ಸಹಾಯ ಮಾಡ್ತದೆ ನಮಗೆ. ಹಾಲು ಕುಡಿದರೆ ಹೆಚ್ಚಿನ ಜನರಿಗೆ ಕಫ ಆಗುವುದು ಜಾಸ್ತಿ, ಅಂದರೆ ಕೆಲವರಿಗೆ ಆಗ್ತದೆ, ಕೆಲವರಿಗೆ ಆಗುವುದಿಲ್ಲ. ಹಾಗೆ ಅರಿಶಿನ ಹಾಕಿ ಕುಡಿದರೆ ಕಫ ಆಗುವುದಿಲ್ಲ, ಕಫ ಆಗಿ ಆಗಿದ್ದರೆ ಅದನ್ನು ಹೊರಹಾಕಲು ಸಹಾಯ ಮಾಡ್ತದೆ. ಇದನ್ನು ನೀವು ವಾರದಲ್ಲಿ ಒಂದು ಸಲ ಆದರೂ ಕುಡಿಬೇಕು. ಆದಮೇಲೆ ಇದು ಹೃದಯದ ಆರೋಗ್ಯವನ್ನು ಸುಧಾರಿಸ್ತದೆ. ಈಗ ಯಾರಿಗಾದರೂ ಹೃದಯಕ್ಕೆ ಸಂಬಂಧಪಟ್ಟ ಏನಾದರೂ ಕಾಯಿಲೆ ಇದ್ದರೆ ಅದು ಕೂಡ ನಿವಾರಣೆ ಆಗ್ತದೆ. ಇದನ್ನು ವಾರದಲ್ಲಿ ಒಮ್ಮೆ ಆದರೂ ಕುಡಿಯಿರಿ. ಇದಕ್ಕೆ ಗೋಲ್ಡನ್ ಮಿಲ್ಕ್ ಅಂತ ಕರೀತಾರೆ. ಓಕೆ ಫ್ರೆಂಡ್ಸ್, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.